ಹೌದಾ ಅದಕ್ಕೆನಾ ಇದು ಡ್ರೆಸ್ ಎಲ್ಲ ಹಾಕಿ ಎಲ್ಲ ಡಾಕ್ಟರ್ ತರ ಇರೋದು ಅದಕ್ಕೆ ನಮ್ಮ ಮೇಲೆ ಎಲ್ಲ ಇದ್ದಿದ್ದು ಹಾಂ ಅವಾಗಲೂ ನಾವ್ ಮೇಲೆ ಹೋಗ್ಬಿಟ್ಟ ಕರ್ಕೊಂಡ್ ಬಂದಿದ್ದ ಅವ್ರನ್ನ ಚೆಕ್ಅಪ್ ಮಾಡ್ತಿದ್ರು ಕೆ ಜಿ ಪತ್ರ ಅಡಂಪಲ್ಲಿ ಅಂತ ನಾವು ಬೆಂಗಳೂರಲ್ಲಿ ಇರೋದು ನಿನ್ನೆ ಈ ಹಾಸ್ಪಿಟ್ಲ್ಗೆ ಮಾಲೂರಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ ಮಾಡ್ಸೋಕೆ ಅಂತ ಬಂದ್ವನ ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಒಬ್ಬ ಅಮ್ಮ ಕರ್ಕೊಂಡೋಗಿ ಈ ಥರ ಸ್ಕ್ಯಾನಿಂಗ್ ಮಾಡಿದ್ರೆ ಗಂಡು ಮಗುನೇ ಹೆಣ್ಮಗು ಹೇಳ್ತೀವಿ ಅಂತ ಹೇಳ್ದ್ರಣ್ಣ ಯಾವ ಹಾಸ್ಪಿಟ್ಲು ಇಲ್ಲೇ ಮಾಲೂರಲ್ಲಣ್ಣ ಏನೇ ಸರ್ ಹಾಸ್ಪಿಟ್ಲ ಹಾಸ್ಪಿಟ್ಲ್ ಅಂತ ಮಾಲೂರಲ್ಲಿ ಕರ್ಕೊಂಡು ಹೋದ್ರಣ್ಣ ಇಪ್ಪತ್ತೈದು ಸಾವಿರ ಆಗತ್ತೆ ಗಂಡ್ಮಗುನು ಹೆಣ್ಮಗನು ಹೇಳ್ತೀವಂದ್ರಣ್ಣ ನನ್ಗೆ ಇಬ್ಬರು ಮುಂಚೆ ಹೆಣ್ಮಕ್ಳು ಆಯ್ತು ಮಾಡಿ ಅಕ್ಕ ಅಂದೆ ಸ್ಕ್ಯಾನಿಂಗ್ ಮಾಡ್ಬಿಟ್ಟು ಬಂದು ಅನ ಗಂಡ್ ಮಗು ಇರೋದನ್ನ ಹೆಣ್ಮಗು ಅಂತ ಹೇಳ್ಬಿಟ್ಟು ಇಪ್ಪತ್ತೈದು ಸಾವಿರ ತಗೊಂಡ್ರಣ ಆಪರೇಷನ್ ಮಾಡ್ಬೇಕಂದ್ರೆ ಹೇಳಿ ಐವತ್ತೈದು ಮೂವತ್ತೈದು ಸಾವಿರದಿಂದ ಐವತ್ತು ಸಾವಿರ ಆಗತ್ತೆ ನಾವೇ ಮಾಡ್ತೀವಂತ ಹೇಳ್ರಣ್ಣ ಅಕ್ಕ ಇವಾಗ ಬೇಡ ಅಕ್ಕ ಅಂತ ನಾವು ಹೋಗ್ಬಿಟ್ಟು ಆಮೇಲೆ ಅವರೇ ಫೋನ್ ಮಾಡಿದ್ರು ಹಿಂಗ ಹಿಂಗಿದೆ ಮಾಡಿಸ್ತೀರಾ ಒಂದ್ ಲಕ್ಷ ಗಂಟೆ ಆಗತ್ತೆ ನಿಮ್ ಎಂತಿಂಗ್ ಮೂರ್ ತಿಂಗ್ಳಾಗೋಗಿದೆ ಮಾಡಿಸ್ತೀರಾ ಅಂತ ಕೇಳಿದ್ರು ಇವ್ರು ಮಾತಾಲ್ದಿರ ನಿಮ್ದಿರ ಯಾವ್ದೊಂದ್ ಮಗು ಆಗ್ಲಿ ಅಂತ ನಾವಿದ್ರೆ ನಮ್ ಹೆಂಗಸರು ಇವತ್ತು ಬೆಲೆಗೆ ಮಾತ್ರೆ ಯಾಕ್ ಕುಡಿದಿದ್ದು ನಮ್ಮ ಈ ಮೂರ್ ಜನ ಹೆಣ್ಮಕ್ಳು ಇವ್ರ ಈ ತರ ಹೇಳ್ಬಿಟ್ರಲ್ಲ ಅಂತ ದುಡ್ಡು ತಗೊಂಡು ಈ ತರ ಹೇಳ್ಬಿಟ್ಟು ಹೆಣ್ಮಗು ಅಂತ ಸೋಮವಾರ ಬೆಳಗ್ಗೆ ಸೋಮವಾರ ಒಂದ್ ಹನ್ನೆರಡು ಗಂಟೆ ಸ್ಕ್ಯಾನಿಂಗ್ ಮಾಡಿದರೆ ಒಂದ್ ಗಂಟೆ ಟೈಮ್ ಅಲ್ಲ ನಾನು ಬೆಂಗಳೂರಿಂದ ಡೈರೆಕ್ಟ್ ಆಗಿ ಬಂದು ಇಲ್ಲಿ ಬಂದು ಸ್ಕ್ಯಾನಿಂಗ್ ಮಾಡ್ ನಮ್ದನ ಬಂದಿತ್ತು ಬಂದಿಲ್ ಮಾಡಿಸ್ಬೇಕಲ್ಲೇ ಅಪರೇಷನ್ ಮಾಡಿಲ್ಲಣ್ಣ ಅವಳು ಟ್ಯಾಬ್ಲೆಟ್ ಕುಡ್ದಿಟ್ಟು ಅವ್ರು ಸತ್ತ ಹೋಗೋಕೆ ನಾನು ಟ್ಯಾಬ್ಲೆಟ್ ಕುಡಿದ್ಬಿಟ್ಟು ಮಗುನು ಸತ್ತೋಯ್ತು ಹೆಣ್ಮಗು ಅಂತ ಹೇಳಿದ್ರಣ ಹೆಣ್ಮಗು ಅಂತ ಹೇಳ್ಬಿಟ್ಟು ಒಂದ್ ಲಕ್ಷ ಆಗತ್ತೆ ಎರಡ್ ತಿಂಗಳ ಒಳಗಡೆ ಇದ್ರೆ ಮೂವತ್ತೈದ್ ಸಾವಿರದಿಂದ ಐವತ್ ಸಾವಿರ ಆಗತ್ತೆ ಮೂರ್ ತಿಂಗಳ ಮೇಲೆ ಒಂದ್ ಎಪ್ಪತ್ ಸಾವಿರದಿಂದ ಒಂದ್ ಲಕ್ಷ ಆಗತ್ತೆ ಅಂತ ಹೇಳ್ಬಿಟ್ಟು ನನ್ನ ಎಲ್ಲಾ ಇವ್ರೇಳ್ ಹಿಂಗ್ ಮಾಡ್ಬಿಟ್ಟು ನನ್ ಮಗು ಸಾಯಿಸ್ಬಿಟ್ರಣ್ಣ ಇವಾಗ ನನ್ನ ಎಂತ ಅಷ್ಟೇ ತಗೊಂಡ್ರೆ ಇಪ್ಪತ್ತೈದ್ ಸಾವಿರ ತಗೊಂಡ್ರಣ್ಣ ನನ್ನ ಹತ್ರ ಗಣ್ಮಗು ಹೆಣ್ಮಗುನ ಹೇಳ್ತೀನಿ ಅಂತ ಇಪ್ಪತ್ತ್ ಸಾವಿರ ದುಡ್ಡು ದುಡ್ಡು ತಗೊಂಡ್ರು ಡಾಕ್ಟರ್ ನಿಮಿಷ ಡಾಕ್ಟ್ರ್ ಹೆಸರ್ ಗೊತ್ತಿಲ್ಲ ನಾ ನಂಗದೆಲ್ಲ ಈಗ ಏನಾಗಿದೆ ಇವಾಗ ನ್ಯಾಯ ಕೇಳಕ್ ಬಂದ್ರ ನಾನು ನಮ್ ಎಂತ ಹಿಂಗ ಆಗಿದೆಯಾ ನೀವ್ ಹಿಂಗ್ ದುಡ್ಡು ತಗೊಂಡ್ ಹೇಳ್ತೀರಾ ಅಂತ ನ್ಯಾಯ ಕೇಳಕ್ ಬಂದ್ರೆ ವಿಡಿಯೋ ಕಾಲ್ ಮಾಡ್ಕೊಂಡು ನನ್ನ ನಮಗ್ ಸ್ಕ್ಯಾನಿಂಗ್ ಮಾಡಿಸಿದ ಹೆಂಗಸ್ರ ಅವ್ರ ಬಟ್ಟೆ ಹಾರ್ಕಲಿ ನೀವ್ ಬಟ್ಟೆ ಹಾರ್ಕೊಂಡಿದ್ ಮಾಡಿ ನಿಮ್ಗೆ ಯಾರ್ ಗೊತ್ತಿದ್ಯೋ ನಿಮ್ ಕೈಯಲ್ಲಿ ಏನಾಗತ್ತೋ ಚಪ್ಲಿ ತಗೊಂಡ್ ಹೊಡಿರಿ ಪರ್ ಪರ್ಕೆ ತಗೊಂಡಿರಿ ಅಂದ್ರೆ ರಿಗಾರ್ಡಿಂಗ್ ಎಲ್ಲ ಆಯ್ತಾ ನಮ್ಮ ಹತ್ರ ಅವ್ರ ಇವಾಗ ಮಾತಾಡಿದ್ದು ಪರ್ಕೆ ತಗೊಂಡ್ ನಾವ್ ನೋಡೇ ಇಲ್ಲ ಹಾಸ್ಪಿಟಲ್ ಬಂದಿಲ್ಲ ಅಂದ್ರೆ ಸೋಮವಾರ ದಿನದ್ದು ವಿಡಿಯೋ ರಿಕಾರ್ಡ್ ಇರುತ್ತಲ್ಲ ಹಾಸ್ಪಿಟಲ್ ಅಲ್ಲಿ ಸೋಮವಾರ ದಿನದ್ದು ಹತ್ತು ಸತಿ ಬಂದು ಸಪರೇಟ್ ರೂಮಲ್ಲಿ ನಮ್ಮನ್ನ ಎಲ್ಲಾರ ಹತ್ರ ಮಾತಾಡ್ಸಿಲ್ಲ ಸಪರೇಟ್ ರೂಮ್ ಕರ್ಕೊಂಡೋಗಿ ಮಾತಾಡ್ಸೋಣ ಹಾಸ್ಪಿಟಲ್ ಅಲ್ಲಿ ವಿಡಿಯೋ ಫೋಟೇಜ್ ಇರುತ್ತಲ್ಲ ಅದನ್ನ ನೋಡ್ಸಿ ನ್ಯಾಯ ಮಾಡ್ಸೇನ ಅಣ್ಣ ನಮ್ಗೆ ನಮ್ಗೆ ನ್ಯಾಯ ಕೊಡ್ಸಬೇಕ ನೀವು ನೋಡೋರೆಲ್ಲ